ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಚಾರ ಮಾತಿನ ಪ್ರಭಾವ. ಒಮ್ಮೆ ಸ್ವಾಮಿ ವಿವೇಕಾನಂದರು ಒಂದು ಸಭೆಯಲ್ಲಿ ಭಾಷಣ ಮಾಡುತ್ತಿದ್ದರು. ಆಗ ಆ ಸಭೆಯಲ್ಲಿದ್ದಂಥ ಒಬ್ಬ ವ್ಯಕ್ತಿ ಎದ್ದು ನಿಂತು, ನೀವು ಹೇಳುವುದೆಲ್ಲವೂ ಬರೀ ಮಾತುಗಳಷ್ಟೇ, ಯಾರ ಮೇಲೂ ಪ್ರಭಾವ ಬೀರಲಾರದು ಎಂದನು. ಆಗ ಸ್ವಾಮೀಜಿಯವರು ಆ ವ್ಯಕ್ತಿಯನ್ನು ನೀನು ಮೂರ್ಖನೆಂದು ಜರೆಯುತ್ತಾ ಕಠಿಣವಾದ ಶಬ್ದಗಳನ್ನು ಅವನನ್ನು ನಿಂದಿಸಿದರು. ಆಗ ಆ ವ್ಯಕ್ತಿಯು ಕೋಪಗೊಂಡು ನಿಜವಾಗಲೂ ಸ್ವಾಮೀಜಿಯವರನ್ನು ಎದ್ದು ಬಂದು ಹೊಡೆಯಲಿಕ್ಕೆ ಸಿದ್ಧನಾದ. ಆಗ ಸ್ವಾಮೀಜಿಯವರು ಮುಗುಳ್ನಕ್ಕು ಅವನನ್ನು ಸಂತೈಸುತ್ತಾ ಹೇಳಿದರೆ ಹೇಳಿದರು ಏನಂದರೆ, ಈಗ ನೋಡು, ನಾನು ನಿನ್ನನ್ನು ನಿಂದಿಸಿದಾಗ ನಿನ್ನ ಮೇಲೆ ಹೀಗೆ ಪ್ರಭಾವ ಬೀರಿದೆ ಅಂದಾಗ ಆ ಮಾತಿನ ಪ್ರಭಾವ ಎಷ್ಟಂತ ತನಗೆ ಅರ್ಥವಾಗುತ್ತೆ. ಅದೇ ರೀತಿ ನಮ್ಮ ಒಳ್ಳೆಯ ಮಾತುಗಳು ಸಹ ನೀವು ಸೂಕ್ಷ್ಮವಾಗಿ ಅರ್ಥೈಸಿಕೊಂಡಾಗ ಅದರ ಪ್ರಭಾವ ಬೀರೇ ಬೀರುತ್ತದೆ ಎಂದು ತಿಳಿಸಿ ಹೇಳಿದರು. ಇದನ್ನು ಅರ್ಥ ಮಾಡಿಕೊಂಡ ಆ ವ್ಯಕ್ತಿ ನಾಚುತ್ತಾ ಸ್ವಾಮೀಜಿಯವರಲ್ಲಿ ಕ್ಷಮೆ ಕೇಳಿದ. ಇದರ ನೀತಿ ಏನೆಂದರೆ, ನಾವು ಹೇಳುವ ಮಾತುಗಳಲ್ಲಿ ದೃಢವಾದ ವಿಶ್ವಾಸವಿದ್ದು ಹೇಳಿದಾಗ ಅದು ಕೇಳುಗರ ಮೇಲೆ ಪ್ರಭಾವ ಬಿದ್ದೇ ಬೀರುತ್ತದೆ ಎನ್ನುವುದು ಈ ಒಂದು ಮಾತಿನ ನೀತಿ. ಧನ್ಯವಾದಗಳು.